ನವಲಗುಂದ ತಾಲೂಕಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಚುನಾವಣೆಯು ಶುಕ್ರವಾರ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಸಭಾಭವನದಲ್ಲಿ ಜರುಗಿತು. ಅಂದಾನಯ್ಯ ಹಿರೇಮಠ್ರವರ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಗುರುಪ್ರಸಾದ್ ದೇಸಾಯಿಗೌಡ ಪಾಟೀಲ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಶ್ರೀದೇವಿ ಕುಲಕರ್ಣಿ ಘೋಷಣೆ ಮಾಡಿದರು. ಈ ವೇಳೆ ನೂತನ ಅಧ್ಯಕ್ಷ ಗುರುಪ್ರಸಾದ್ ಪಾಟೀಲ್ ಬ್ಯಾಂಕ್ ನಿರ್ದೇಶಕರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನನ್ನನ್ನು ಅವಿರೋಧವಾಗಿ ಆಯ್ಕೆಗೆ ಮಾಡಲು ಶ್ರಮಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಎಲ್ಎಂ ನಿಡುವಣಿ, ನಿರ್ದೇಶಕರಾದ ಜಿಬಿ ಮಣಮಿ, ಎಂಎಫ್ ಬಾಳಗೌಡ್, ಬಿಎಸ್ ಕುರಹಟ್ಟಿ, ಎಂಬಿ ಹಿರೇಗೌಡ್, ಪಿಕೆ ಪಾಟೀಲ್, ಎಸ್ಜಿ ಸಂಕನಗೌಡ್, ಜಿಎಸ್ ಮಡಿಮಾಳರ್, ಎಂಡಿ ತಳವಾರ್, ವಿಎಸ್ ಹಿರೇಮಠ್, ವಿಆರ್ ಮಾದರ್, ಹಿರಿಯರಾದ ಜಿಎಂ ಸಂಕನಗೌಡ್, ಕೆಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಬಾಪುಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಎನ್ವಿ ಪಾಟೀಲ್ ಹಾಗೂ ಬ್ಯಾಂಕ್ ಸಿಬ್ಬಂದಿಗಳು ಇದ್ದರು. ವರದಿ ಗಂಗಾಧರ್ ಕತ್ತಿ, ಬಂಡಾಯ Express ನ್ಯೂಸ್, ನವಲಗುಂದ.